One peg with Jeevan channel subscribe ಮಾಡಿ.
ಸೊ ಈ ಸೀನಲ್ಲಿ ನಮ್ಮ ಅಕ್ಕನ ಗಂಡ ಬಂದು ಅಕ್ಕನಿಗೆ ಹೇಳ್ತಾರೆ, ಸ್ವಲ್ಪ ಲ್ಯಾಪ್ಟಾಪ್ ಕ್ಲೀನ್ ಮಾಡಿ ಕೊಡು ಅಂತ. ನಮ್ಮ ಅಕ್ಕ ಕೂಡ ಲ್ಯಾಪ್ಟಾಪ್ ಕ್ಲೀನ್ ಮಾಡಲಿಕ್ಕೆ ರೆಡಿ ಆಗ್ತಾರೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು. ಏನಂತೀರ? ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಚಟಾಪಟ ಚಟಾಪಟ.
ಆಹಾ, ಈಗ ಗೊತ್ತಾಯ್ತು.
ಗೊತ್ತಾಗ್ಬಿಡ್ತಾ ಜಾಣ ನೀನು.
ಸೊ ನಮ್ಮಕ್ಕ ಲ್ಯಾಪ್ಟಾಪ್ನ ಯಾವ್ದ್ರಲ್ಲಿ ಕ್ಲೀನ್ ಮಾಡ್ಬೋದು? ಬಟ್ಟೆಯಿಂದ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಮತ್ತೆ ನಮ್ಮಕ್ಕ ಲ್ಯಾಪ್ಟಾಪ್ನ ಹೇಗೆ ಕ್ಲೀನ್ ಮಾಡ್ತಾರೆ ನೀವೇ ನೋಡಿ.
A few inches later.
ಏನ್ ಮಾಡ್ತಾ ಇದೀಯ ನೀನು?
ನೀವೇ ಇದು ಕೊಳೆ ಆಗಿದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಸೋಪ್ ಹಾಕಿ ನೀರಲ್ಲಿ ಚೆನ್ನಾಗಿ ತೊಳೆದಿದ್ದೀನಿ.
ಅಯ್ಯೋ, ನೀನ್ ನೋಡಿದ್ರೆ ನನ್ಗೆ ಅಯ್ಯೋ ಅನ್ಸುತ್ತೆ.
ಬಟ್ಟೆ ಒಗೆಯುವ ಬ್ರಷ್ ಇಟ್ಕೊಂಡು, ಪಾತ್ರೆ ತೊಳೆಯುವ ಲಿಕ್ವಿಡ್ ಹಾಕೊಂಡು ಲ್ಯಾಪ್ಟಾಪ್ನ ಬ್ರಷ್ ಇಂದ ತಿಕ್ಕಿ ತಿಕ್ಕಿ ವಾಶ್ ಮಾಡಿದ್ದೇ ಮಾಡಿದ್ದು. ಅಯ್ಯೋ ಪಾಪ, ಲ್ಯಾಪ್ಟಾಪ್ ಅನ್ಯಾಯವಾಗಿ ಬಲಿಪಶು ಆಯ್ತು.
ಅವಳು ತಪ್ಪು ಮಾಡಿದ್ಲು, ನೀನ್ ತಪ್ಪು ಮಾಡ್ದೆ, ಇವ್ರೆಲ್ರೂ ತಪ್ಪು ಮಾಡಿದ್ರು. ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಮ್ಮಕ್ಕನಿಗೆ ಟಕ್ಕರ್ ಕೊಡಕ್ಕೆ ಇನ್ನೊಬ್ರು ಅಕ್ಕ ಇದ್ದಾರೆ. ಅವರೆಷ್ಟು ಖತರ್ನಾಕ್ ಅಂತ ನೀವೇ ನೋಡಿ. ಈ ಅಕ್ಕನ ಗಂಡ ಅವರ ಲ್ಯಾಪ್ಟಾಪ್ ಅಲ್ಲಿ ವೈರಸ್ ಇದೆ ಅಂತ ಅಪ್ಸೆಟ್ ಆಗಿರ್ತಾರೆ. ಸೊ ಈ ಅಕ್ಕ ಏನ್ ಮಾಡ್ತಾರೆ ನೋಡಿ.
ये निन्यानवे परसेंट वायरस का खात्मा कर देता।
ಇದು ಯಾವ ಡೆಟಾಲ್ ಆಂಟಿವೈರಸ್ ಗುರು? ನೈಂಟಿ ನೈನ್ ಪರ್ಸೆಂಟ್ ವೈರಸ್ನ ಕೊಲ್ಲುತ್ತಂತೆ.
ಯಾವ ಇವು ಇವೆಲ್ಲ?
ಅಮ್ಮಂದ್ರೆ ನೀವು ಚೆನ್ನಾಗಿರಿ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
ನೋಡ ಅಮೃತ, ಇವತ್ತು ಆಫೀಸಲ್ಲಿ ನನಗೆ ತುಂಬಾ ಕೆಲಸ ಇದೆ. ಆ ಕೆಲಸ ಮಾಡೋದಕ್ಕೆ ನನಗೆ ಎನರ್ಜಿ ಬೇಕು, ಸ್ವಲ್ಪ ಜಾಸ್ತಿನೇ ಬೇಕು.
ಅರ್ಥ ಆಯ್ತು ಅನ್ಸುತ್ತೆ.
ಆಫೀಸ್ ಹೊರಡಿ.
ಹೌದಲ್ವಾ? ನನಗ್ ಕೊಡೋದನ್ ಕೊಟ್ರೇನೆ ನಾನು ಆಫೀಸ್ಗೆ ಹೋಗೋದು.
ಏನು ನೀರ್ ತಂದ್ ಕೊಡ್ಲಾ?
ನನ್ ಮನ್ಸನ್ನ ಅರ್ಥ ಮಾಡ್ಕೊಳಲ್ವಾ? ನನಗೆ ಎನರ್ಜಿ ಸಿಗೋಂತ ವಿಟಮಿನ್ ಬೇಕು.
ಅರ್ಥ ಆಯ್ತು ಅನ್ಸುತ್ತೆ.
ಎನರ್ಜಿ ಸಿಗೋಂತ ವಿಟಮಿನ್ ಬೇಕು.
ಎಲ್ಲಿಟ್ಟಿದ್ದೀರಾ ಹೇಳಿ, ನಾನು ತಂದ್ಕೊಡ್ತೇನೆ.
ಲೇ, ಈ ಹೆಂಗಸರು ಲಾಜಿಕೇ ನಮ್ಗೆ ಅರ್ಥ ಆಗಲ್ಲ ಕಣೋ.
ಅದು ನನ್ನ ಹತ್ರ ಇದೆ, ನೀನ್ ಕಣ್ಮುಚ್ಕೋ, ನಾನ್ ನಿನಗ್ ಕೊಡ್ತೀನಿ. ಆಮೇಲೆ ನೀನ್ ನನಗ್ ವಾಪಸ್ ಕೊಡು. ಬೇಗ ಕಣ್ಮುಚ್ಕೋ.
ಕಣ್ಣು ಮುಚ್ಕೋ ಅಂದ ತಕ್ಷಣ ಕಣ್ಣು ಮುಚ್ಚಿ ಕೂಡ ಆಯ್ತು.
ಅಲ್ಲಲ್ಲಲ್ಲಲ್ಲಲ್ಲ.
ಫೈನಲಿ ವಿಟಮಿನ್ ಕೊಡುವ ಕೆಲಸ ಸ್ಟಾರ್ಟ್ ಆಗುತ್ತೆ.
ಅಲ್ಲಲ್ಲಲ್ಲಲ್ಲಲ್ಲ.
ಕಣ್ ಮುಚ್ಕೊಳ್ಳಿ.
ವಾವ್, ಇದು ವಿಟಮಿನ್ ಟ್ಯಾಬ್ಲೆಟ್ ಅಂದ್ರೆ, ಇದು ವಿಟಮಿನ್ ಟ್ಯಾಬ್ಲೆಟ್ ಅಂದ್ರೆ. ಹ್ಮ್
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಗೈಸ್, ನೀವು ಕೂಡ ವಿಟಮಿನ್ ಆವಾಗವಾಗ ತಗೊಳ್ತಾ ಇರಿ, ಆರೋಗ್ಯಕ್ಕೆ ಒಳ್ಳೆಯದು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಯ್ಯೋ, ನಾನು ಹೇಳಿದ್ದು ಈ ವಿಟಮಿನ್ ಬಗ್ಗೆ, ಬೇರೆ ವಿಟಮಿನ್ ಬಗ್ಗೆ ನಂಗೆ ಗೊತ್ತಿಲ್ಲಪ್ಪ.
ಜನ್ಮಕ್ಕಷ್ಟು ಬೆಂಕಿ ಹಾಕ, ಮಾನ ಮರ್ಯಾದೆ ಆಯ್ತಾ ನಿನಗೆ?
ಹೇ ಗೈಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ವಾಟ್ಸಪ್ ಗ್ರೂಪಲ್ಲೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಲಿ ಇಂಥ ವಿಚಿತ್ರ ಸೀರಿಯಲ್ಸ್ ಎಲ್ಲ ಇದೆ ಅಂತ. ಸೊ ನಿಮ್ಮ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಸಿಗುವ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ keep watching One Peg with Jeevan. Thank you.